ಹಾಯ್ ಫ್ರೆಂಡ್ಸ್, ಬಹಳ ದಿನಗಳ ನಂತರ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಹೆಸರು ಚಿಕನ್ ಚಂಗೇಜಿ ಅಂತ ನೀವು ಕೇಳ್ಬೋದು.
ಹೇಗೆ ಬದ್ರಾಗ
ಇದರ ಹೆಸರು ಚಿಕನ್ ಚಂಗೇಜಿ.
ಹಂಗ
ಬಹಳ ದಿನ ನಂತರ ನಾನು ಕುಕ್ಕಿಂಗ್ ವಿಡಿಯೋ ಮಾಡಿರಲಿಲ್ಲ, ಇವತ್ತು ಮಾಡ್ತಾಯಿದ್ದೀನಿ.
ಆಮೇಲೆ ನೀ ಹೇಳಲ್ಲ
ಇನ್ನು ಮುಂದೆ ನಮ್ಮ ಚಾನಲ್ನಲ್ಲಿ ಈ ಕುಕ್ಕಿಂಗ್ ವಿಡಿಯೋ ಬರ್ತಾ ಇರ್ತವೆ.
ಡಬ್ಬಿ ಮಾಡ್ಬೇಕಲ್ಲ.
ಆದಷ್ಟು ನೀವು ನಮಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಚಿಕನ್ ಚಂಗಿ ಮಾಡುವ ವಿಧಾನವನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವಾಗಲೇ ನಾನು ಮಸಾಲ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಏನೇನು ಮಸಾಲೆ ಹಾಕಿದ್ದೀನಿ ಅಂತ ನಿಮಗೆ ಸ್ಕ್ರೀನ್ ಮೇಲೆ ಕೊಡ್ತೀನಿ, ನೋಡ್ಕೊಳ್ಳಿ. ಈ ಚಿಕನ್ನನ್ನು ನೀವು ಒಂದು ಸರಿ ಮಾಡ್ತೀನಿ ನೋಡಿ, ನೀವು ಒಂದು ಸರಿ ಮಾಡ್ತೀನಿ ನೋಡಿದರೆ ಹಗಲೆಲ್ಲ ನೀವು ಇದನ್ನೇ ಮಾಡ್ಕೊಂಡು ತಿಂತೀರ. ನೋಡಿ ಯಾವ ಥರ ನಾನು ಮಸಾಲೆ ಮಾಡಿಕೊಂಡು ಅದನ್ನು ಮಸಾಲ ಪೇಸ್ಟ್ ಥರ ಆಗಬೇಕು. ಇದು ನಾನು ಗ್ರೈಂಡಿಂಗ್ ಮಾಡಿಲ್ಲ, ಎಣ್ಣೆಯಲ್ಲಿ ಅದನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈ ಚಿಕನ್ ಚಂಗೇಜಿ ನನ್ನ ಹತ್ರಲ್ಲಿ ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ. ನೋಡಿ ಯಾವ ಥರ ಚಿಕನನ್ನು ನೀವು ಒಂದು ಒಂದು ಮೂರು ಕೆ ಜಿ ಚಿಕನನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಮೂರು ಕೆ ಜಿ ಚಿಕನ್ಗೆ ನಾನು ಒಂದು ಎರಡು ನೂರು ಗ್ರಾಮದಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ಇದು ಕಾಜು ಪೇಸ್ಟ್, ಕಾಜು ಬಾದಾಮ್ ಪೇಸ್ಟು ಮತ್ತು ಕೋರಿಯಾಂಡರ್ ಕೂಡ ಹಾಕೋತಾ ಇದ್ದೀನಿ. ಬಾಕಿ ಮಸಾಲಾನ ಏನೇನು ಹಾಕ್ಕೊಂಡು ಗ್ರೈಂಡಿಂಗ್ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ಅಲ್ಲಿ ಸ್ಕ್ರೀನ್ ಮೇಲೆ ನಾನು ಕೊಡ್ತೀನಿ, ಅದನ್ನೇ ನೋಡ್ಕೊಳ್ಳಿ.
ನೋಡ್ಲಿಲ್ಲ
ಆಲ್ಮೋಸ್ಟ್ ಈಗ ನಮ್ಮ ಚಿಕನ್ನು ಏಯ್ಟಿ ಪರ್ಸೆಂಟ್ ಆಗಿದೆ. ಫ್ರೆಂಡ್ಸ್, ಈ ಮಸಾಲ ಫಸ್ಟ್ಗೆ ನಾನು ಮಾಡ್ಕೊಂಡಿದ್ನಲ್ಲ, ಅದನ್ನು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ. ಅದು ಒಂದು ಪ್ರಾಬ್ಲಮ್ ಆಗಿ ವಿಡಿಯೋ ಎಲ್ಲ ಡಿಲೀಟ್ ಆಯಿತು. ಅದಕ್ಕೆ ನಾನು ನಿಮಗೆ ಸ್ಕ್ರೀನ್ ಮೇಲೆ ಕೊಡ್ತಾಯಿದ್ದೀನಿ.
ಮತ್ತು ಜಾಯ್ಫಳ ನೀರು ಕೊಡ್ರಿ.
ಆಲ್ಮೋಸ್ಟ್ ಎಲ್ಲನೂ ನಾನು ಡೀಟೇಲಾಗಿ ಮಾಡಿದ್ದೆ ನೋಡಿ. ಇವಾಗ ಆಲ್ಮೋಸ್ಟು ನಮ್ಮ ಚಿಕನ್ ಚಂಗೇಜಿ ರೆಡಿಯಾಗಿದೆ. ನಾನು ಆಲ್ಮೋಸ್ಟ್ ಎಲ್ಲ ಲೆಗ್ ಪೀಸ್ ಪೀಸನ್ನೇ ಕಟ್ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಲೆಗ್ ಪೀಸ್ ಫುಲ್ ಮತ್ತು ಒಂದು ಹತ್ತು ಪೀಸ್ ಇಟ್ಟಿದ್ದೀನಿ ಇಟ್ಟಿದ್ದೀನಿ ಬಾಕಿ ಎಲ್ಲ ಕಟ್ ಮಾಡಿಸಿದ್ದೀನಿ. ನೋಡಿ ಯಾವ ಥರ ಕಲರ್ ಬಂದಿದೆ ಅಂತ ನೋಡಿ. ಫುಲ್ ಡೀಟೇಲ್ ವಿಡಿಯೋ ಪೂರ ಹಾಕಿದರೆ ಚೆನ್ನಾಗಿರ್ತಿತ್ತು, ಆದರೆ ಕಾರಣಾಂತರಗಳಿಂದ ಅದು ಡಿಲೀಟ್ ಆಗಿ ಹೋಯಿತು. ತಪ್ಪಾದಲ್ಲಿ ಕ್ಷಮಿಸಿ, ವಿಡಿಯೋ ಮಾತ್ರ ಪೂರ್ತಿಯಾಗಿ ನೋಡಿ. ನೋಡಿ ಈಗ ನಮ್ಮ ಚಿಕನ್ ಚಂಗೇಜಿ ರೆಡಿಯಾಗಿದೆ. ನಮ್ಮ ಸಮರ್ಥನು ಚಿಕನ್ ಚಂಗೇಜಿನ ಟೇಸ್ಟ್ ಮಾಡ್ತಾ ಇದ್ದಾನೆ. ನನಗೆ ತುಂಬ ಇಷ್ಟ ಆಯಿತು. ನೀವು ಕೂಡ ಮಾಡಿ ನೋಡಿ, ಮತ್ತು ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ನಲ್ಲಿ ಕಮೆಂಟ್ ಮಾಡಿ. Thank you.